ನನ್ನ ಪಕ್ಷದ ಎಲ್ಲ ಬಂಧುಗಳಿಗೆ ನಾನು ಇವತ್ತು ಧನ್ಯವಾದಗಳನ್ನ ಎರಡನೇ ಅವಧಿಗೆ ಶಾಸಕನಾಗಿ ಮಾಡಿದ ಆದಮೇಲೆ ನಾನು ಇನ್ನೂರ ನಲವತ್ತೆಂಟು ಓಟಲ್ಲಿ ಡಿಕ್ಲೇರ್ ಆದರೂ ಸಹಿತ ಎಮ್ ಎಲ್ ನನಗೆ ಬಿಜೆಪಿ ಅಭ್ಯರ್ಥಿ ಕೋರ್ಟ್ಗೆ ಹೋಗಿ ಕೋರ್ಟ್ ಅಲ್ಲಿ ನಾನು ಎರಡೂವರೆ ವರ್ಷ ಅದು ಹೈಕೋರ್ಟ್ ಆಗಿರ್ಬೋದು ಸುಪ್ರೀಂ ಕೋರ್ಟ್ ಆಗಿರ್ಬೋದು ತುಂಬಾ ನೋವು ಕೂಡ ನಾನು ನನ್ನ ಜೊತೆಗೆ ನನ್ನ ತಾಲೂಕಿನ ಜನತೆ ನನ್ನ ಅಭಿಮಾನಿಗಳು ಮತ್ತೆ ನನ್ನ ಪಕ್ಷದ ಎಲ್ಲ ಮುಖಂಡರುಗಳು ನನ್ನ ಕುಟುಂಬ ಎರಡನೇ ಅವಧಿಗೆ ಮೇಲೆ ಸರ್ಕಾರ ಇದೆ ತಾಲೂಕಿನ ಅಭಿವೃದ್ಧಿಗೆ ಅವಕಾಶ ತಗೊಳ್ಳೋಣ ಅಂತಿದ್ರೆ ಎದ್ರೆ ಕೂತ್ರೆ ಪ್ರತಿದಿನ ಹೈಕೋರ್ಟು ಕೌಂಟಿಂಗ್ ಅಂತೆ ಏನೋ ಆಗದಂತೆ ಏನೋ ಮಾಡಿಬಿಟ್ಟವ್ರಂತೆ ನಾನು ಬಿಡ್ತೀನಿ ಅವರು ಸೋತೋಗ್ಬಿಡ್ತಾರೆ ರೀಕೌಂಟಿಂಗ್ ಆಗ್ತದೆ ರಿ ಎಲೆಕ್ಷನ್ ಆಗ್ತದೆ ಇದನ್ನೇ ಕೇಳಿ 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 ಆ ಕೋರ್ಟು ಇದೆಲ್ಲ ಕೇಳಿಕೊಂಡು ತುಂಬಾ ನನ್ನ ಅಭಿಮಾನಿಗಳು ನನ್ನ ತಾಲೂಕಿನ ಜನತೆ ಮತ್ತು ನನ್ನ ಕುಟುಂಬ ಕೂಡ ತುಂಬ ನೋವು ತಿದ್ದಿತ್ತು ಆದರೆ ಸುಪ್ರೀಂ ಕೋರ್ಟು ನ್ಯಾಯಾಲಯ ಒಂದು ಆದೇಶ ಮೇಲೆ ಇವತ್ತೇನು ರೀಕೌಂಟಿಂಗ್ ಮಾಡಬೇಕು ಅಂತೇಳಿ ಆಯಿತು ಕೋರ್ಟ್ ಆದೇಶ ಅದ ಪ್ರಕಾರ ರೀಕೌಂಟಿಂಗ್ ಕೂಡ ಇವತ್ತು ಆಯಿತು ಯಾವತ್ತೂ ಕೂಡ ಅಷ್ಟೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದಾರೆ ಆ ಸಂವಿಧಾನ ಗೌರವೇಕಾಗ್ತದೆ ಆ ಗೌರವ ಗೌರವರಿಗೆ ಆ ಸಂವಿಧಾನ ಗೌರವ ಗೊತ್ತಿರ್ತದೆ ಇವರಿಗೆಲ್ಲ ಅದೆಲ್ಲ ಗೊತ್ತಿಲ್ಲ ಅದರಿಂದ ಇವತ್ತು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟ ಸಂವಿಧಾನ ನಂಬಿಕೆ ಇಟ್ಟಿರೋ ನಾವು ಇವತ್ತು ಕೌಂಟಿಂಗ್ ಆದರೂ ಕೂಡ ಯಾವ್ದು ಡಿಫ್ರೆನ್ಸ್ ಕಂಡಿಲ್ಲ ಖುಷಿ ಆಗ್ತದೆ ನಾನು ಇನ್ನೂ ಒಂದು ನಾನು ಎಲ್ಲರಿಗೂ ಏನು ಅಭಿನಂದನೆಗಳು ಹೇಳಿದಿನಿ ಇನ್ನೂ ಒಬ್ಬರಿಗೆ ಹೇಳಬೇಕಾಗ್ತದೆ ಕೌಂಟಿಂಗ್ ಆಯಿತು ಓದು ಕೌಂಟಿಂಗ್ ಅಲ್ಲಿ ಅಧಿಕಾರಿಗಳು ಕೌಂಟಿಂಗ್ ಮಾಡಿದನ್ನ ಅನುಮಾನ ಪಡ್ತಾ ಇದ್ದೀವಿ ಪ್ರೊಸೀಜರ್ ಲ್ಯಾಪ್ಸ್ ಆಗಿದೆ ಅನ್ನೋದು ಏನೋ ಏನು ಅನ್ನೋದು ಏನೋ ಅಕ್ರಮ ಮಾಡಿಬಿಟ್ಟಿದ್ದಾರೆ ಅನ್ನೋದು ನಿಜವಾಗ್ಲೂ ಖುಷಿ ಆಗಿದೆ ಏನಂದ್ರೆ ನನಗೆ ಅವತ್ತು ಅಧಿಕಾರಿಗಳು ಯಾರು ಮಾಡಿದ್ರು ಗೊತ್ತಿಲ್ಲ ಅವತ್ತು ನನ್ನ ಅಧಿಕಾರಿಗಳು ಅಲ್ಲ ನನ್ನ ಸರ್ಕಾರನೂ ಅಲ್ಲ ಯಾವುದೇ ಸರ್ಕಾರ ಇರಲಿ ಯಾವುದೇ ಅಧಿಕಾರಿಗಳಿರಲಿ ಅವರ ಕೆಲಸವನ್ನ ತುಂಬಾ ಜವಾಬ್ದಾರಿಸುವ ಮಾಡಿರೋದ್ರಿಂದ ಇವತ್ತು ಮುಖಭಂಗ ಆಗಿದೆ ಅವರಿಗೆ ನಾನೇನು ಎರಡೂವರೆ ವರ್ಷ ನೋವು ತಿಂದಿದ್ದೆ ನನ್ನ ಕಾರ್ಯಕರ್ತರು ನನ್ನ ಕುಟುಂಬ ನೋವು ತಿಂದಿತ್ತು ಇವತ್ತು ನನಗೆ ನ್ಯಾಯ ದೊರಕಿದೆ ನ್ಯಾಯಾಲಯದಿಂದ ನ್ಯಾಯ ದೊರಕಿದೆ ಅದೇನೇ ಆದರೂ ಕೂಡ ಮಾಲೂರ್ ತಾಲೂಕಿನ ಇತಿಹಾಸ ಮತ್ತೆ ಮತ್ತೆ ಹೇಳ್ತಾ ಇದ್ದೆ ಇದು ಮಾಲೂರ್ ತಾಲೂಕಲ್ಲಿ ಮೊಟ್ಟ ಮೊದಲ ಇತಿಹಾಸ ಇದೆ ಮಾಲೂರು ತಾಲೂಕಲ್ಲಿ ಎಲೆಕ್ಷನ್ ಆದ ಮೇಲೆ ಗೌರವವಾಗಿ ಎಲ್ಲರೂ ಒಟ್ಟಿಗೆ ಇರೋ ತಾಲೂಕಿದು ಏನ್ ಮಾಡ್ತೀರಿ ನಾವು ಮಾಡದಂತ ತಪ್ಪನ್ನ ಹಿರಿಯರು ಹೇಳ್ತಾರೆ ನೀನು ಮಾಡಿದ್ದೆ ನೀನು ಉಣ್ಣಪ್ಪ ಅಂತ ಉಂಡಿದ್ದು ಆಯ್ತು ನೋವು ತಿಂದಿದ್ದು ಆಯ್ತು ಅದಕ್ಕೆ ದೇವರು ಮತ್ತೆ ಸಂವಿಧಾನ ಎರಡೂ ಕೂಡ ಉತ್ತರ ಕೊಟ್ಟಿದೆ ಇವತ್ತು ನಾನು ಮತ್ತೆ ಇನ್ನೇನು ಮಾತಾಡಕ್ಕೆ ಹೋಗೋದಿಲ್ಲ ನಾನು ತೀರ್ಮಾನ ಮಾಡಿದೆ ಇವತ್ತು ಈಗ ಕೌಂಟಿಂಗ್ ಆದ್ಮೇಲೆ ನ್ಯಾಯ ನಮ್ಮ ಪರವಾಗಿದೆ ಅಂತ ಗೊತ್ತಾದ ಮೇಲೆ ಇಷ್ಟು ದಿವಸ ಎರಡೂವರೆ ವರ್ಷ ಕೋರ್ಟ್ ಜೊತೆಗೆ ವೈಯಕ್ತಿಕ ಮಾತಾಡೋಂಥ ಒಂದು ಕೂತ್ರೆ ಇದನ್ನೇ ಕೇಳ್ಕೊಂಡ್ ಬರ್ತಾ ಇದ್ದೆ ನಾನು ಅಕ್ರಮ ಮಾಡ್ಬಿಟ್ಟವ್ರೆ ಮತ್ತೆ ಕೌಟಿಂಗ್ ಆಗ್ತದೆ ಮತ್ತೆ ರಿಎಲೆಕ್ಷನ್ ಆಗ್ತದೆ ಅಂತೇಳಿ ಆದ್ರೆ ಇವತ್ತು ಅದಕ್ಕೊಂದು ತೆರೆ ಆಗಿದೆ ನಾನು ನನ್ನ ತಾಲೂಕಿನ ಅಭಿವೃದ್ಧಿ ಕಡೆ ಹೆಚ್ಚಿಗೆ ಒತ್ತಡ ಕೊಡಬೇಕು ಅಂತ ಅನ್ಕೊಡಿ ಇವತ್ತು ನಾನು ಯಾವುದೇ ಕಾರಣಕ್ಕೂ ಇನ್ನು ಟೀಕೆಗಳು ಮಾಡಂತ ಅವರಿಗೆ ಯಾರಿಗೆ ಅವ್ರಿಗೆ ಒಬ್ಬರಿಗೆ ಮಾತ್ರ ನಾನು ಮೊದಲಿಂದ ಹೇಳ್ತಾ ಇದ್ದೆ ಮಾಲೂರು ತಾಲೂಕಿನ ನನ್ನ ಯಾವುದೇ ಪಕ್ಷದ ನಾಯಕರು ಮುಖಂಡಗಳಾಗಿರ್ಬೋದು ಯಾವುದೇ ಜನಾಂಗದ ಜನಾಂಗದವರಾಗಿರ್ಬೋದು ನನ್ನ ಬಗ್ಗೆ ಏನಾದರೂ ಮಾತಾಡಿದಾಗ ನಾನು ಅದಕ್ಕೆ ಕೌಟು ಕೊಡೋದಿಲ್ಲ ಅಂತ ಮೊದಲಿಂದ ಹೇಳಿದ್ದೀನಿ ನಾನು ಅವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಿಲ್ಲ ಆದರೆ ಈ ವ್ಯಕ್ತಿಯಿಂದ ನಾವು ತಿನ್ನ ನೋವು ಅವ್ರೇನು ಮಾತಾಡಿದ್ರು ನಾನೇನು ಮಾತಾಡಿದ್ದೆ ಎಷ್ಟು ಕಷ್ಟಗಳು ನೋವು ತಿಂದೆ ಆದರೆ ಇನ್ನೇನು ಇಲ್ಲ ಸಮಾಧಾನ ಆಗಿದೆ ನನಗೆ ಇನ್ನು ಮುಂದೆ ನಾನು ನನ್ನ ಬಗ್ಗೆ ಸಾವಿರ ಮಾತಾಡಲಿ ನಾನತ್ತು ಅವ್ರ ಬಗ್ಗೆ ಮಾತಾಡೋಕ್ಕೆ ಹೋಗ್ಬಿಡೋದು ಅಂತ ತೀರ್ಮಾನ ಮಾಡಿಬಿಟ್ಟಿದೀನಿ ನನ್ನ ತೀರ್ಮಾನ ಏನಂದ್ರೆ ನನ್ನ ಮುಂದಿನ ಗುರಿ ಏನಂದ್ರೆ ಅಭಿವೃದ್ಧಿ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರು ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಕೂಡ ನೋಡಿದ್ವಿ ವೈಯಕ್ತಿಕವಾಗಿ ಮಾತಾಡಿದ್ದು ಕೂಡ ನೋಡಿದ್ರಿ ಇವತ್ತು ವೈಯಕ್ತಿಕವಾಗಿ ಮಾತಾಡಿದ್ದು ಜೊತೆಲಿರೋನ ಏನು ಏನು ಆಗೋಯ್ತು ಇನ್ನೇನು ಕಮ್ಮಿ ಇಲ್ಲ ಇನ್ನು ಬಂದುಬಿಡ್ತದೆ ನಾಳೆ ನಾಡಿದ್ದ ಎಮ್ ಎಲ್ ಎ ನನಗೆ ಬಂದ್ಬಿಡ್ತದೆ ಅಂತೇಳಿ ಹೇಳ್ಕೊಂಡು ಓಡಾಡ್ತಾ ಪಾಪ ಅವ್ರ ಜೊತೆಯಲ್ಲಿ ಕೂಡ ನೋಡಾಯ್ತು ನಾನಂತೂ ಅವ್ರ ಬಗ್ಗೆ ಏನು ಮಾತಾಡಿ ಎಷ್ಟು ಮಾತಾಡಿದ್ರು ಮಾತಾಡ್ಬೋದಿಲ್ಲ ಇವತ್ತಿಂದ ಇವತ್ತಿಂದ ಬಿ ಜೆ ಪಿ ಅಭ್ಯರ್ಥಿ ಸನ್ಮಾನ್ಯ ಮಾಜಿ ಶಾಸಕರಾದ ಸನ್ಮಾನ್ಯ ಮಂಜುನಾಥ ಗೌಡರು ನಿನಗೆ ಇವತ್ತು ನ್ಯಾಷನಲ್ ಪರ್ಮಿಟ್ ಪರ್ಮಿಷನ್ ನಿಂತ ನನ್ನ ಬಗ್ಗೆ ನೀನೇ ಬೇಕೋ ಮಾತಾಡು ನಾನು ಮಾತ್ರ ಇನ್ನು ಪುಟ್ಟ ಪುಟಕ್ಕನಲ್ಲ ನಿನ ಪುಟ್ಟ ಪುಟಕ್ಕಲ ಅಲ್ಲ ಆಕ್ಷೇಪಣೆಗಳು ಬಿಡ್ರಿ ಏನೋ ಸಿಕ್ಕಿದ್ರೆ ಆಕ್ಷೇಪಣೆಗಳಿತ್ತು ಆ ಭಗವಂತ ಇದ್ದ ಸಂವಿಧಾನ ಇತ್ತು ಆ ನ್ಯಾಯ ಇತ್ತು ಆ ನ್ಯಾಯಾಲಯ ಸಂವಿಧಾನ ಆ ದೇವರು ಏನು ಟಿಪ್ಪಣಿಗಳು ಮತ್ತೆ ಇನ್ನು ಎಲ್ಲ ಕಲಾಟಗಳ ಏನೇನು ಮಾಡಕ್ಕೆ ಹೋದ್ರು ಏನು ಸಿಕ್ಕಲಿಲ್ಲ ಏನೊಂದು ಪಂದ್ ನಿಮ್ಗೆ ಹೇಳ್ಕೊಳ್ಳಿ ಏನು ಇಲ್ಲ ನಾವು ಆಗಿದೆ ಯಾವ್ದಾವು ಏನೇನು ಆಗಿಲ್ಲ ವಿಶೇಷವಾಗಿ ನನ್ನ ತಾಲೂಕಿನ ಜನತೆಗೆ ಒಂದು ವಿಷಯನ ನಾನು ಪ್ರಸ್ತಾಪ ಮಾಡಬೇಕು ನನ್ನ ಅಭಿಮಾನಿಗಳಿಗೆ ಇವತ್ತು ನಾನು ಒಂದು ಮಾತು ಹೇಳಿದೀನಿ ಯಾವುದೇ ಕಾರಣಕ್ಕೂ ನಾನು ಮಾತಾಡೋದಿಲ್ಲ ಅಂತ ನಿಮಗೂ ಒಂದು ವಿಷಯ ನಾನು ಹೇಳೋದೇನಂದ್ರೆ ಬೇಜಾರ್ ಪಟ್ಟಿದ್ದೀನಿ ತುಂಬಾ ನೋವು ತಿಂದಿದ್ರಿ ಆದರೆ ಇವತ್ತಿನ ನ್ಯಾಯಾಲಯದ ಏನಿದೆ ಆ ತೀರ್ಪು ಇವತ್ತು ನೋಡಿದೀವಿ ನಾವು ಫೈನಲ್ ಆಗಿ ಏನು ಅಂತ ನ್ಯಾಯಾಲಯ ಅನೌನ್ಸ್ ಬರ್ತದೆ ಸಮಾಧಾನಕಾರವಾಗಿದ್ದೀವಿ ಖುಷಿಯಾಗಿದ್ದೀವಿ ನೀವೆಲ್ಲರೂ ಕೂಡ ಧೈರ್ಯವಾಗಿರ್ರಿ ನ್ಯಾಯಾಲಯ ನಮ್ಮ ಪರ ಇರ್ತದೆ ಆದರೆ ಒಂದೇನಂದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ನೋವನ್ನು ಬೇರೆ ರೀತಿ ತಗೊಂಡು ಹೋಗ್ಬೇಡ್ರಿ ಇವತ್ತು ಕೌಂಟಿಂಗ್ ಆಗಿದೆ ಅದೇನೋ ಗೆದ್ದುಬಿಟುವಂತೆ ನಮ್ಗೆ ಆ ತೊಂದರೆ ಮಾಡಿದರು ಈ ತೊಂದರೆ ಮಾಡಿದರು ಹೇಳಿ ಗಲಾಟೆ ಮಾಡೋಕ್ಕೆ ಹೋಗೋದು ಯಾರ ಯಾರಿಗೆ ತೊಂದರೆ ಕೊಡೋಕ್ಕೆ ಹೋಗೋದು ಯಾರು ಕೊಡಬೇಕು ನಾವು ಯಾರ ಮೇಲೆ ಕೆಲಸ ಮಾಡಬೇಕು ರೈಟ್ವ್ರ ಹಾಂಗೋ ನಮ್ಮ ತಾಲೂಕಿನ ಜನ ರೈಟ್ ಅವ್ರ ಹಾಂಗೋ ಬಸ್ ಜೊತೆಗೆ ಹೋಗ್ಬಿಟ್ಟವ್ರೆ ಅವರು ಒಳ್ಳೆಯ ಬುದ್ಧಿ ದೇವ್ರಿಗೆ ಕೊಡ್ತಾನೆ ನಾವು ಯಾರ ಮೇಲೆ ತೋಂದರೆ ಮಾಡಕ್ಕೆ ಹೋಗಬೇಕು ನಮ್ಮೂರ ಮೇಲೆ ಮಾಡಕ್ಕೆ ಹೋಗ್ಬೇಕು ಬೇಡ ಆಮೇಲೆ ಕೈ ಮುಗಿದು ಕೇಳ್ಕೊಂತೀನಿ ಯಾರೂ ಕೂಡ ಅಷ್ಟೇ ಹಳ್ಳಿಗಳಲ್ಲಿ ಆಗಿರ್ಬೋದು ಮಾಲೂರು ಟೌನಲ್ಲಿ ಆಗಿರ್ಬೋದು ಎಲ್ಲೇ ಆಗಲಿ ಗಲಾಟೆಗಳಿಕ್ಕೆ ಅವಕಾಶ ಮಾಡ್ಕೊಡೋದು ಬೇಡ ನಮ್ದು ಒಂದೇ ಗುರಿ ಶಾಂತಿಯುತವಾಗಿ ಮಾಲೂ ತಾಲೂಕು ಇತಿಹಾಸ ಇದೆಯಲ್ಲ ಅದನ್ನ ಕಾಪಾಡ್ಕೊಂಡು ಹೋಗೋದು ಮತ್ತೆ ಮಾಲೂ ತಾಲೂಕನ್ನು ಅಭಿವೃದ್ಧಿ ಮಾಡೋದು ನಾನು ಈಗ ಒಂದು ರೀತಿಯಲ್ಲಿ ಈ ಎರಡೂವರೆ ವರ್ಷ ಟೆನ್ಷನ್ನು ನೋವು ಕಷ್ಟ ನಮ್ಮನೆ ನನ್ನ ಅಭಿಮಾನಿಗಳೆಲ್ಲರೂ ಕೂಡ ಇನ್ನೇನೂ ಇಲ್ಲ ಹೊಸ ನಂಜು ಕೂಡ ಆಗ್ತೀನಿ ನಾನು ಹೊಸ ಬದಲಾವಣೆ ಆಗ್ತೀನಿ ನನ್ನ ನಮ್ಮವ್ರನ್ನ ಕೈ ಹಿಡಬೇಕು ಪಕ್ಷವನ್ನು ಕಟ್ಟಬೇಕು ತಾಲೂಕಿನ ಡೆವಲಪ್ಮೆಂಟ್ ಮಾಡಬೇಕು ತಾಲೂಕಿನ ಶಾಂತಿಯುತವಾಗಿ ತಗೊಂಡು ಹೋಗ್ಬೇಕು ಇದು ಒಂದೇ ನನ್ನ ಗುರಿ ಇದಕ್ಕೆ ಇಂದು ಉಳಿದಿರೋದು ಒಂದು ಎರಡೂವರೆ ವರ್ಷ ನಾನು ಒತ್ತನ್ನು ಕೊಡ್ತೀನಿ ಅದರಿಂದ ಎಲ್ಲರೂ ಕೂಡ ನನ್ನ ತಾಲೂಕಿನ ಜನತೆ ಆಗಿರ್ರಿ ಖುಷಿಯಾಗಿರ್ರಿ ಆದರೆ ಎಲ್ಲೂ ಏನೂ ಕೂಡ ತಲಾಟಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಮಸ್ಕಾರ